ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಜಿಲ್ಲೆ ಬೀದರ್ ತಾಲೂಕಿನ 38 ಕಿಲೋಮೀಟರ್ ಅಂತರದಲ್ಲಿರುವ ಸುಕ್ಷೇತ್ರ ರೇಕುಳಗಿಯ ಶ್ರೀ ಶಂಭುಲಿಂಗೇಶ್ವರ ಮತ್ತು ಬಸಮ್ಮ ತಾಯಿಯ ಸಮಾಧಿ ಮಂದಿರವಿದು. ಇಲ್ಲಿ ಮಾಜಿ ರಾಷ್ಟ್ರಪತಿ ದಿವಂಗತ ಪ್ರಣಬ್ ಮುಖರ್ಜಿ ಅವರು ಬಂದು ಹೋಗಿರ್ತಕ್ಕಂತಹ ಸ್ಥಳವಿದು. ಇದೀಗ ಬೆಳೆಯಬೇಕಾಗಿದೆ, ವ್ಯವಸ್ಥೆ ಇನ್ನೂ ಚೆನ್ನಾಗಿ ಸುಧಾರಣೆ ಆಗಬೇಕಾಗಿದೆ, ರಸ್ತೆ ಸುಧಾರಣೆ ಆಗಬೇಕಾಗಿದೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರುವ ಭಕ್ತರಿಗೆ ಇನ್ನೂ ಉತ್ತಮವಾದಂಥ ಸೇವೆ ಒದಗಲಿ ಎಂದು ಭಕ್ತರ ಆಶಯವಾಗಿದೆ. ಬನ್ನಿ ನೋಡೋಣ, ನೋಡ್ಕೊಂಡು ಬರೋಣ. ರೇಕುಳಗಿಯ ಶ್ರೀ ಶಂಭುಲಿಂಗೇಶ್ವರ ಮತ್ತು ಬಸಮ್ಮ ತಾಯಿಯ ಮಂದಿರವಿದು, ಸಮಾಧಿ ಮಂದಿರವಿದು. ಇಲ್ಲಿ ಅನೇಕ ಭಕ್ತಾದಿಗಳು ಆಂಧ್ರ, ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರದ ಭಕ್ತರು ಬಂದು ಇಲ್ಲಿ ದರ್ಶನವನ್ನು ಪಡೆದುಕೊಂಡು ಹೋಗುತ್ತಾರೆ. ಪ್ರತಿ ಹುಣ್ಣಿಮೆಯ ದಿವಸ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ. ಹೀಗಾಗಿ ವಿಶೇಷ ಭಕ್ತರು ಆಗಮಿಸಿ ತಮ್ಮ ಹರಕೆಗಳನ್ನು ಹೊತ್ತು ಮತ್ತು ಹರಕೆಗಳನ್ನು ತೀರಿಸುತ್ತಾರೆ. ಇಲ್ಲಿ ಪ್ರಸಾದ ವ್ಯವಸ್ಥೆ ಸಹ ನಡೆಯುತ್ತದೆ. ಪ್ರತಿ ವರ್ಷ ಜಾತ್ರಾ ಕಾರ್ಯಕ್ರಮ ಸಹ ನಡೆಯುತ್ತದೆ. ರಥೋತ್ಸವ ಕಾರ್ಯಕ್ರಮವೂ ನಡೆಯುತ್ತದೆ. ಹೀಗಾಗಿ ಎನ್ ಬಿ ರೆಡ್ಡಿ ಗುರುಜಿಯವರ ನೇತೃತ್ವದಲ್ಲಿ ವರ್ಷಕ್ಕೆ ಪಾದಯಾತ್ರೆ ಸಹ ನಡೆಯುವುದುಂಟು. ಎನ್ ಬಿ ರೆಡ್ಡಿ ಗುರುಜಿ ಆಗಮಿಸುತ್ತಾರೆ.
ಜಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೇಕಪಾಲಾಯ ಮಂಗಲಂ ಭವಮೂಲಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗಲಂ ಭವಮೂಲಭಂಗಾಯ ಶಿವಪಿಂಡ ಚೂಡಾಯ ಕವಿತುಂಗ ಸೇವಾಯ ಮಂಗಲಂ ಶಿವ ವಿಶ್ವೇಕಪಾಲ ಮಂಗಲಂ ಚರುಂಡವಂದ್ಯಾಯ ಮಂಗಲಂ ವರಚರಣಿತಿ ಬೋಧ ಮಂಗಲಂ ಗುರುರೂಪಧಾರಾಯ ಗುರುರಾಜರಾಜಾಯ ಪರಿಪೂತದೆ ಹಯ ಮಂಗಲಂ ಶಿವ ವಿಶ್ವೇಕಪಾಲಾಯ ಮಂಗಲಂ ಕಾಶಿಪುರೇಶಾಯ ಮಂಗಲಂ ಕವಿ ಕಾಶಿನಾಥೇ ಮಂಗಲಂ ಕ್ಲೇಶಾಪಹಾರಾಯ ಪ್ರಾಚ ಪ್ರಮೋಚಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೇಕಪಾಲ ಮಂಗಲಂ. ಕರ್ಪೂರಂ ಜ್ಯೋತಿ ಬೆಳಗಿರೆ ನೀರೇ ಭಾವಪೂರಿತನಿಗೆ ಭಾವದ ವೈರಿಗೆ ಭಾವರೆಲ್ಲರೂ ಬೆಳಗಿರೆ ಬಾಬುಷಾನ ಗೌರಿ ಹರನಿಗೆ ಶಂಭುಲಿಂಗನಿಗೆ ಕರ್ಪೂರ ಬೆಳಗಿರೆ ನೀರೇ. ದೇವ ದುರ್ಗೇಶಾಗ ದೇವ ಮಹೇಶಗ ದೇವ ದೇವಗ ಬೆಳಗಿರೆ ನೀರೇ.
ಶಂಭುಲಿಂಗನಿಗೆ. ते अनाथं महिमाना स्वतंत्र यत्र पूर्वे साध्या सन्ति देवा। ओम गुरुदेवो महादेवो गुरुदेवो सदाशिव गुरुनाथ परम तस्मै श्री गुरुवे नमः। जय मंगलम जय नमः पार्वती पते शिव हर हर महादेव। शिवयोगी शंभुलिंगेश्वर महाराज की, ताई बसम्मा माता की जय।
जय।
गुरु पंचाचार्य महाराज की जय। साधु संत महाराज की जय। सांबरे नमः पार्वती पते शिव हर हर महादेव।
ಬಸಮ್ಮ ತಾಯಿಯ ಸಮಾಧಿ ಮಂದಿರವಿದು. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕುಶಾಲಿ ಆಬಾ ಕಮಠಾಣ ಅವರು ತಮ್ಮ ಮನೆಯ ಮದುವೆಯ ಆಮಂತ್ರಣ ಪತ್ರಿಕೆ ಅರ್ಪಿಸಿರು. ಇಂದಿನ ಹುಣ್ಣಿಮೆಯ ದಿವಸ ಜೆಸ್ಕಾಂನ ಎಡಬಲಿ ಮಹೇಂದ್ರ ಕುಮಾರ್ ಸಿಂಧೆ ಅವರು, ಪತ್ರಕರ್ತ ಶಿವಕುಮಾರ್ ಮಾಣಿಕಪ್ಪ ವಣಗೇರಿ ಅವರು ಭೇಟಿ ನೀಡಿ ಶ್ರೀ ಶಂಭುಲಿಂಗೇಶ್ವರರ ಮತ್ತು ಶ್ರೀ ಬಸಮ್ಮ ತಾಯಿ ಸಮಾಧಿ ಮಂದಿರಕ್ಕೆ ಆಗಮಿಸಿ ದರ್ಶನವನ್ನು ಪಡೆದರು. ಅವರ ಜೊತೆ ಇನ್ನೂ ಅನೇಕ ಭಕ್ತಾದಿಗಳು ಆಗಮಿಸಿ, ಗಣ್ಯರುಗಳು ಆಗಮಿಸಿ ಅವರ ಜೊತೆ ಶಂಭುಲಿಂಗೇಶ್ವರ ಮತ್ತು ಶ್ರೀ ಬಸಮ್ಮ ತಾಯಿಯ ದರ್ಶನ ಪಡೆದು ಅಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ತಿಳಿದುಕೊಂಡರು ಮತ್ತು ಪೂಜ್ಯರ ಅನೇಕ ಪವಾಡಗಳ ಬಗ್ಗೆ ತಿಳಿದುಕೊಂಡರು. ಇಲ್ಲಿ ಮಂದಿರದ ಆವರಣದಲ್ಲಿ ವಿಠ್ಠಲ ರುಕ್ಮಿಣಿಯವರ ಮಂದಿರ ಮತ್ತು ಧೂನಿ ಸ್ಥಳ, ಅಲ್ಲಿ ಪಕ್ಕದಲ್ಲಿಯೇ ಸಂಗಮೇಶ್ವರ ತೀರ್ಥ ಕುಂಡ, ಅಲ್ಲಿ ಕಲ್ಯಾಣ ಮಂಟಪ, ಹೊರಭಾಗದಲ್ಲಿ ಆಲದ ಮರ, ಹೀಗೆ ಸುಂದರ ವಾತಾವರಣ, ಪ್ರಕೃತಿಯ ನಿಸರ್ಗದ ಮಡಿಲಿನಲ್ಲಿರುವ ಶ್ರೀ ಶಂಭುಲಿಂಗೇಶ್ವರ ಶ್ರೀ ಬಸಮ್ಮ ತಾಯಿಯ ಸಮಾಧಿ ಮಂದಿರ ನೋಡಲು ಬಲು ಆನಂದ. ಅನೇಕ ರೋಗಿಗಳು ಆಗಮಿಸಿ ಇಲ್ಲಿ ವಾಸ್ತವ್ಯ ಮಾಡಿ ಗುಣಮುಖರಾಗಿ ಹೋಗಿರ್ತಾರೆ. ಇಂಥ ಅನೇಕ ಸಂಗತಿಗಳು ಅಲ್ಲಿ ಬಂದಿರುವ ಗಣ್ಯರುಗಳು, ನಾಗರಿಕರುಗಳು ಈ ವಿಚಾರವನ್ನು ತಿಳಿಸುತ್ತಾರೆ. ಹೀಗಾಗಿ ಮಂದಿರಕ್ಕೆ ಬರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ವಿಶೇಷ ಇಲ್ಲಿ ಆಗಮಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲೆಂದು ಪರಿಹಾರಕ್ಕಾಗಿ ಶ್ರೀ ಬಸಮ್ಮ ಮಾತೆ ಶಂಭುಲಿಂಗೇಶ್ವರರ ಬಳಿ ಅವರು ಮನವಿಯನ್ನು ಮಾಡಿಕೊಳ್ಳುತ್ತಾರೆ. ಜೆಸ್ಕಾಂ ಎಡಬ್ಲ್ಯೂ ಮಹೇಂದ್ರ ಕುಮಾರ್ ಶಿಂದೆ, ಪತ್ರಕರ್ತ ಶಿವಕುಮಾರ್ ವಣಗೇರಿ ಅವರು ಬೇಮಳಖೇಡಾದ ವೀರಭದ್ರ ಅವತಾರಿ ಹನುಮಾನ ಮಂದಿರಕ್ಕೆ ಭೇಟಿ ನೀಡಿ ಅಲ್ಲಿ ವೀರಭದ್ರ ಅವತಾರಿ ಹನುಮಾನನ ದರ್ಶನವನ್ನು ಪಡೆದುಕೊಂಡರು.
ಪುರಾತನವಾಗಿರ್ತಕ್ಕಂಥ ಬೇಮಳಖೇಡದ ಹನುಮಾನ ಮಂದಿರವಿದು. ಇಲ್ಲಿಯೂ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣದ ಭಕ್ತರುಗಳು ಆಗಮಿಸುತ್ತಾರೆ. ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಬೇಮಳಖೇಡದ ಶ್ರೀ ವೀರಭದ್ರ ಹನುಮಾನ್ ಮಂದಿರದ ಜಾತ್ರಾ ಮಹೋತ್ಸವ ನಡೀತದೆ. ಇಲ್ಲಿ ಒಳಗೆ ಅನಂತಶಯನ, ನಾಗಮೂರ್ತಿ, ಗಣಪತಿ ಮೂರ್ತಿ, ಶಿವಲಿಂಗ, ನಂದಿ ಮೂರ್ತಿಗಳು ಇಲ್ಲಿ ಮಂದಿರದ ಆವರಣದಲ್ಲಿ ಇದೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.